ಒಮ್ಮೆ ಅಮೆರಿಕಾದಲ್ಲಿ ವಾಸಿಸುತ್ತಿದ್ದ ಒಬ್ಬ ವ್ಯಕ್ತಿ ತನ್ನ ಜೀವನದ ಅನುಭವ ಹಂಚಿಕೊಂಡ. ಅವರು ಹೇಳಿದ್ದು ಹೀಗೆ: ಮದುವೆಯಾಗಿ 18 ವರ್ಷ ಆದರೂ ನಾನು ನನ್ನ ಹೆಂಡತಿಯ ಜೊತೆ ಸರಿಯಾಗಿ ಮಾತನಾಡುವುದೇ ಇರಲಿಲ್ಲ. ನಗು ನಕ್ಕದ್ದು ಬಿಡಿ, ಮಾತೇ ಆಡಿದರೆ ಅದೇ ಸಾಕಷ್ಟು ಅಂತ ಹೇಳಬಹುದು. ಆದರೆ ಒಂದು ದಿನ ನಾನು ನಿರ್ಧರಿಸಿದೆ, ಇನ್ನು ಮುಂದೆ ನನ್ನ ಸಿಡುಕನ್ನು ಬಿಟ್ಟು ನಗು ನಗುತ್ತಾ ಹೊಸ ಜೀವನ ಶುರು ಮಾಡಬೇಕು ಎಂದು. ಮರುದಿನ ಬೆಳಗ್ಗೆ ನಾನು ನನ್ನ ಹೆಂಡತಿಗೆ ಮೊದಲ ಬಾರಿಗೆ ಹಿತವಾಗಿ ನಗು ಮಾಡಿ, ಗುಡ್ ಮಾರ್ನಿಂಗ್ ನನ್ನ ಪ್ರಿಯೆ ಎಂದು ಶುಭಾಶಯ ಹೇಳಿದೆ. ಅವಳಿಗೆ ಅದು ಅಚ್ಚರಿಯೇ ಆಗಿತ್ತು. ಆದರೆ ನಾನು ಪ್ರತಿದಿನ ಹೀಗೆ ಮುಂದುವರಿಸಿದೆ. 2 ತಿಂಗಳೊಳಗೆ ನಮ್ಮ ಮನೆ ಸಂಪೂರ್ಣವಾಗಿ ಬದಲಾಗಿತ್ತು. ಸಂತೋಷ, ಪ್ರೀತಿ, ಒಡನಾಟ ತುಂಬಿಕೊಂಡಿತ್ತು. ಇದರಿಂದ ಪ್ರೇರಣೆಗೊಂಡು ನಾನು ಹೊರಗೆ ಹೋಗಿ ಎಲ್ಲರಿಗೂ ನಗು ತೋರಿಸಲು ಶುರು ಮಾಡಿದೆ. ಅಪಾರ್ಟ್ಮೆಂಟ್ನ ವಾಚ್ಮ್ಯಾನ್ಗೆ, ಎಲಿವೇಟರ್ನಲ್ಲಿ ಇರುವವರಿಗೂ, ಆಫೀಸಿನ ಸಹೋದ್ಯೋಗಿಗಳಿಗೆ, ಅಂದರೆ ಯಾರನ್ನು ನೋಡಿದರೂ ನಗುಮುಖದಿಂದ ನಮಸ್ಕಾರ ಹೇಳುವ ಅಭ್ಯಾಸ ಬೆಳೆಸಿಕೊಂಡೆ. ಮೊದಲು ಜನ ಅಚ್ಚರಿಯಿಂದ ನೋಡಿದರು. ಆದರೆ ಕೆಲವೇ ದಿನಗಳಲ್ಲಿ ಅವರು ಕೂಡ ನನ್ನನ್ನು ನೋಡಿ ನಗು ಹಂಚಿಕೊಳ್ಳಲು ಶುರುಮಾಡಿದರು. ಇಂದು ದೂರು ಹೇಳಿಕೊಳ್ಳಲು ಬರುವವರನ್ನು ಸಹ ನಾನು ನಗುತ್ತಾ ಸ್ವಾಗತಿಸುತ್ತೇನೆ. ಅವರ ಸಮಸ್ಯೆಗಳನ್ನು ಶಾಂತವಾಗಿ ಕೇಳುತ್ತೇನೆ. ಹಾಗಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದು ಸುಲಭವಾಗುತ್ತದೆ. ನನ್ನ ಬದುಕೇ ಬದಲಾಗಿ ಸಂತೋಷಕರ, ಸಿಹಿಯಾದ ಬದುಕಾಗಿ ಬಿಟ್ಟಿದೆ. ಒಂದು ನಗು ಇಷ್ಟು ದೊಡ್ಡ ಬದಲಾವಣೆ ತರಬಹುದು ಎಂಬುದಕ್ಕೆ ನಾನು.